ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ 11. ಇವತ್ತಿನ ದಿನ ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆಯ ಸಮಾಜ ವ್ಯವಸ್ಥೆಯಲ್ಲಿ ಅತ್ಯಂತ ಕನಿಷ್ಠರು ಅಂತ ಕರೆಸ್ಕೊಳ್ಳುವಂಥ, ಆದ್ರ ತಮ್ಮ ತತ್ವ ವಿಚಾರಧಾರೆಗಳು, ಅನುಭವ, ಕಾಯಕ ನಿಷ್ಠೆಯಿಂದ ಈ ಸಮಾಜದ ಅತ್ಯಂತ ಉನ್ನತ ಶ್ರೇಣಿಗೇರಿದಂಥ ಶರಣ ಮಾದಾರ ಚೆನ್ನಯ್ಯನವರ ವಚನವನ್ನು ವಾಚಿಸಿ ತಕ್ಕ ಮಟ್ಟಿಗೆ ಅರ್ಥ ಮಾಡಿಕೊಳ್ಳುವಂಥ ಸಣ್ಣ ಪ್ರಯತ್ನವನ್ನು ಮಾಡೋಣಂತ. ಮಾದಾರ ಚೆನ್ನಯ್ಯನವರು ಬಸವಣ್ಣನವರಿಗೆ ಅತ್ಯಂತ ಪ್ರಿಯರು. ಇವರು ಚೋಳ ದೇಶದ ಕರಿಕಾಲ ಚೋಳನ ಆಸ್ಥಾನದೊಳಗ ಕುದುರೆಗಳಿಗೆ ಹುಲ್ಲು ಹಾಕು ಕೆಲಸ ಮಾಡ್ತಿರ್ತಾರೆ. ಆದ್ರ ಬಸವಣ್ಣನವರ ಈ ಕೀರ್ತಿ ವಾರ್ತೆಯನ್ನ, ಅನುಭವ ಮಂಟಪವನ್ನ, ಈ ಅಲ್ಲಿನ ವ್ಯವಸ್ಥೆಯನ್ನ ಅದ್ರ ಬಗ್ಗೆ ತಿಳ್ಕೊಂಡು ಕಲ್ಯಾಣಕ್ಕೆ ಬರ್ತಾರೆ. ಬಂದು ಅಲ್ಲಿ ತಮ್ಮ ಮೂಲ ವೃತ್ತಿಯಾದ ಜೋಡುಗಳನ್ನು, ಚಪ್ಪಲಿಗಳನ್ನು ಹೊಲೆಯುವ ಕೆಲಸವನ್ನ, ಕಾಯಕವನ್ನ ಕೈಗೊಂಡು ಅದರಿಂದ ಬಂದ ಅಲ್ಪ ಸ್ವಲ್ಪ ಆದಾಯದೊಳಗೆ ದಾಸೋಹ ಮಾಡ್ತಿರ್ತಾರೆ. ಇವರ ವಚನ ಹಿಂಗದ: ನಡೆನುಡಿ ಸಿದ್ಧಾಂತವಾದಲ್ಲಿ ಕುಲ ಹೊಲೆ ಸೂತಕವಿಲ್ಲ, ನುಡಿಲೇಸು ನಡೆಯಧಮವಾದಲ್ಲಿ ಅದು ಬಿಡುಗಡೆ ಇಲ್ಲದ ಹೊಲೆ. ಕಳವು ಪಾರದ್ವಾರಂಗಳಲ್ಲಿ ಹೊಲಬನರಿಯದೆ ಮತ್ತೆ ಕೆಟ್ಟು ನಡೆಯುತ್ತಾ ಮತ್ತೆ ಕುಲಜರೆಂಬ ಒಡಲವರುಂಟೆ. ಆಚಾರವೇ ಕುಲ, ಅನಾಚಾರವೇ ಹೊಲೆ. ಇಂತಿ ಈ ಉಭಯ ತತ್ವಗಳನ್ನು ತಿಳಿದರಿಯಬೇಕು. ಈ ಕೈ ಉಳಿ ಕತ್ತಿ ಅಡಿಗುಂಟಕ್ಕಡಿಯಾಗಬೇಡ, ನಿಜ ಅರಿ ನಿಜಾತ್ಮ ರಾಮ ರಾಮನ ಅಂತ. ಅಂದ್ರ ಕೈ ಉಳಿ ಕತ್ತಿ ಅಡಿಗುಂಟ ಇವರು ತಾವು ಮಾಡುವ ಕೆಲಸಕ್ಕೆ ಬಳಸುವಂಥ ಸಾಧನಗಳು. ಅವುಗಳನ್ನೇ ವಚನಗಳ ಅಂಕಿತವಾಗಿ ಇಲ್ಲಿ ಮಾದಾರ ಚೆನ್ನಯ್ಯನವರು ಬಳಸ್ಕೊಳ್ತಾರೆ. ನಡೆ ನುಡಿ, ನಾವು ಹೇಳುವ ಮಾತುಗಳು, ನಾವು ನಡೆಯುವ ತತ್ವಗಳು, ನಾವು ನಡೆಯುವ ನಮ್ಮ ಬದುಕಿನ ನಿಜವಾದ ರೀತಿ ಒಂದೇ ಆಗಿದ್ರ ಅಲ್ಲಿ ಕುಲ ಹೊಲೆಯನ್ನು ಭೇದ ಇಲ್ಲ, ಸೂತಕ ಇಲ್ಲ. ಈ ಸಮಾಜ ಏನು ಸೂತಕ ಅಂತ ಕರೀತದಲ್ಲ, ಅವು ಯಾವೂ ಇಲ್ಲ. ನುಡಿಲೇಸು ನಡೆ ಅಧಮ, ಹೇಳೋದು ಭಾರಿ ದೊಡ್ಡ ದೊಡ್ಡ ಮಾತುಗಳು, ಆದ್ರೆ ಅದರಂತೆ ನಡೆಯೋದು ಒಂಚೂರು ಇಲ್ಲ ಅಂದ್ರ ಅವ್ರಿಗೆ ಎಂಥ ಹೊಲೆಯ, ಎಂಥ ಕನಿಷ್ಠ ಹೊಲೆಯ ಅಂತಂದ್ರ ಅದಕ್ಕೆ ಬಿಡುಗಡೆನೇ ಇರ್ಲಾರ್ದಂಥ ಹೊಲೆಯ ಅಂತ. ಭಾರಿ ಮಾತು ಹೇಳ್ತಿರ್ತಾರ, ಸಂಸ್ಕೃತ ವಚನಗಳನ್ನು ವಾಚಿಸ್ತಿರ್ತಾರ, ಪಠಿಸ್ತಿರ್ತಾರ, ಮಂತ್ರ ತಂತ್ರ ಎಲ್ಲ ಘೋಷ ವಾಕ್ಯಗಳನ್ನು ಘೋಷಿಸ್ತಿರ್ತಾರ. ಆದ್ರೆ ಅವ್ರ ನುಡಿ ಇದ್ದಂಗ ನಡೆ ಇರುವುದಿಲ್ಲ. ಅವರಿಗೆ ಕಡೆಯಿಲ್ಲದ ಹೊಲೆ ಅಂತ, ಅವ್ರಿಗೆ ಬಿಡುಗಡೆನೇ ಇರ್ಲಾರ್ದಂಥ ಹೊಲೆ ಅಂತ. ಈ ಕಳ್ಳತನ ಮತ್ತು ವ್ಯಭಿಚಾರ ಅಂತ ಕೆಟ್ಟ ವೃತ್ತಿಗಳೊಳಗಿರುವಂಥ ಹೊಲೆಯತನವನ್ನು ಅರಿಯದೆ, ಅವುಗಳೊಳಗಿರುವ ಕೆಟ್ಟತನವನ್ನು ಅರಿಯದೆ ನಾವು ಭಾರಿ ಒಳ್ಳೆಯವರು, ನಾವು ಉತ್ತಮ ಕುಲಜರು ಅಂತ ಹೇಳ್ತಾರಲ್ಲ, ಅವ್ರಿಗೆ ಹೆಂಗೆ ನಂಬ್ಲಿಕ್ಕೆ ಸಾಧ್ಯ ಆಗ್ತದ? ಅವ್ರು ಹೆಂಗೆ ಉತ್ತಮರಾಗ್ತಾರ? ಯಾವುದು ಆಚಾರವಾಗಿರ್ತದ ಅದು ನಿಜವಾದ ಕುಲ, ಯಾವುದು ಅನಾಚಾರವಾಗಿರ್ತದ ಅದೇ ಹೊಲೆ. ಬಸವಣ್ಣವರು ಅದೇ ಹೇಳ್ತಾರೆ, ಹೊಲಸು ತಿಂಬವನೇ ಹೊಲೆಯ ಅಂತ. ಅದು ಒಂದು ಜಾತಿ ಅಲ್ಲ. ಯಾರು ಕೆಟ್ಟ ಕಾಯಕವನ್ನು ಮಾಡ್ತಾರ, ಕೆಟ್ಟ ದೃಷ್ಟಿಯೊಳಗಿರ್ತಾರ, ಕೆಟ್ಟ ನಡೆಯೊಳಗಿರ್ತಾರ, ಅವರು ನಿಜವಾದ ಹೊಲೆಯರು, ಬಿಡುಗಡೆ ಇರ್ಲದ ಹೊಲೆಯರು ಅಂಥೇಳಿ. ನಾವು ಈ ಆಚಾರ ಕುಲ, ಅನಾಚಾರ ಹೊಲೆ ಅನ್ನುವ ಉಭಯ ತತ್ವಗಳನ್ನು ತಿಳಿದು ಅರಿಬೇಕು, ಅದರಂತೆ ಬದುಕನ್ನು ನಡೆಸಬೇಕು ಅಂತ ಮಾದಾರ ಚೆನ್ನಯ್ಯನವರು ಎಲ್ಲರಿಗೂ ತಮ್ಮ ವಚನದ ಮುಖಾಂತರ ಹೇಳುವ ಪ್ರಯತ್ನ ಮಾಡ್ಯಾರ. ಶರಣು ಶರಣಾರ್ಥಿ. ಎಲ್ರಿಗೂ ದೇಶದ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.